ಪ್ರಾಮಾಣಿಕವಾಗಿ ಸಂಘಟನೆಯನ್ನು ನಡೆಸ್ತೇವೆ. ಯಾವುದೇ ಹಣ ಅಧಿಕಾರದ ಆಮಿಷಗಳಿಲ್ಲ ನಮಗೆ. ನಾನು ಅಧ್ಯಕ್ಷನಾಗಬೇಕಾದ್ರೆ ಬುದ್ಧಿ 20 ಲಕ್ಷ ಬ್ಯಾಲೆನ್ಸ್ ಇರಲಿಲ್ಲ, ಸಂಘದಲ್ಲಿ ಸಾಲ ಇತ್ತು. ಇವತ್ತು 25 ಕೋಟಿ ಹಣವನ್ನು ಉಳಿಸುವಂಥ ಕೆಲಸವನ್ನು ಸಂಘಟನೆಯಲ್ಲಿ ಮಾಡಿದ್ದೇವೆ. ಕಾರ್ಯಕ್ರಮ, ಸಮ್ಮೇಳನ, ಹೋರಾಟಗಳು, ಸರ್ಕಾರಿ ಆದೇಶಗಳು, ಈ ಥರದ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಇವತ್ತು ಸಂಘಟನೆಯನ್ನು ಇಡೀ ರಾಜ್ಯದಲ್ಲಿ ಒಂದು ಶಕ್ತಿಯಾಗಿ ರೂಪಿಸಿದ್ದೇವೆ. ಕಾರಣ ಇಷ್ಟೇ, ಶನಿವಾರ ಅನ್ನಂಗಿಲ್ಲ, ಭಾನುವಾರ ಅನ್ನಂಗಿಲ್ಲ. ನಮ್ಮ ಮನೆಯವ್ರು ಕೇಳ್ತಾರೆ, ಶನಿವಾರ ಭಾನುವಾರ ರಜೆ ಇದೆ, ನಾನು ಬೆಂಗಳೂರು ಡ್ಯೂಟಿ, ನಮ್ಮ ಫ್ಯಾಮಿಲಿ ಶಿವಮೊಗ್ಗ. ನಾನು ಹೋಗಿ 15 ದಿವಸ ಆಯ್ತು, ಇವತ್ತು ಮತ್ತೆ ಶಿವಮೊಗ್ಗಕ್ಕೆ ಹೋದರೆ ಮುಗಿಸ್ಕೊಂಡು ಮತ್ತೆ ನಾಳೆಯಿಂದ ಬೆಂಗಳೂರು. 10-15 ದಿವಸ ಆಗುತ್ತೆ ಮನೆಗೆ ಸೇರೋದು. ಮಕ್ಕಳು ಕೂಡ ಜೊತೆಲಿ ಇರ್ತಾರೆ, ಆಗೋದಿಲ್ಲ ಮಕ್ಕಳ ಜೊತೆ. ಇವತ್ತು 3 ದಿವಸ ಆಯ್ತು, ಈ ಕಾರಲ್ಲಿ ಬರ್ತಾ ಮಕ್ಕಳ ಜೊತೆ ಮಾತಾಡಬೇಕು ನಮ್ಮ ಪರಿಸ್ಥಿತಿ. ಶನಿವಾರ ಭಾನುವಾರ ಈ ತಿಂಗಳು 2 ತಿಂಗಳು ಪೂರ್ತಿ ಇದೆ ಕಾರ್ಯಕ್ರಮ. ನಮ್ಮ ಮನೆಯವ್ರು ಕೇಳಿದ್ರು, ಬೇರೆ ದಿವಸ ಮಾಡ್ಲಿಕ್ಕೆ ಆಗಲ್ಲ ಪ್ರೋಗ್ರಾಮ್ ಅಂದರು. ನಾನು ಯಾಕೆ ಮಾಡ್ಲಿಕ್ಕಾಗಲ್ಲ ಅಂದ್ರೆ, ಶನಿವಾರ ಭಾನುವಾರ ನಮ್ಮ ನೌಕರರಿಗೆ ರಜಾ, ಮತ್ತು ನಮ್ಮ ಮಕ್ಳಿಗೂ ಕೂಡ ಬರ್ಲಿಕ್ಕಾಗ್ತದೆ. ಸ್ವಾಮೀಜಿಗಳನ್ನ ಕರೆಸಿರ್ತೀವಿ, ಚೇರ್ಗಳಿಗೆ ಭಾಷಣ ಮಾಡೋದಕ್ಕಿಂತ ಮಕ್ಳಿಗೆ ಭಾಷಣ ಮಾಡಿದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಬರುತ್ತಮ್ಮ. 1-2 ತಿಂಗಳು ಏನೂ ಮಾಡೋಕ್ಕಾಗಲ್ಲ, ಶನಿವಾರ ಭಾನುವಾರ ಅನಿವಾರ್ಯವಾಗಿ ಈ ಕಾರ್ಯಕ್ರಮದ ಜೊತೆ ಜೋಡಿಸ್ಕೊಂಡಿದ್ದೇವೆ. ನಾವ್ಯಾತಕ್ಕಾಗಿ ಕೆಲಸ ಮಾಡ್ತೇವೆ? ನಾನು ಭಾಳ ಕಡೆ ಹೇಳ್ತೇನೆ, ನನ್ನ ಜೊತೆಗಿರುವಂಥ ಕುಟುಂಬ ಒಂದಾದರೆ ಇಲ್ಲಿ ಮುಂದೆ ಕೂತಿರುವಂಥವ್ರು ಎಲ್ಲರೂ ಕೂಡ ನನ್ನ ಕುಟುಂಬ ಅಂತೇಳಿ ನಾನು ಭಾವಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇನೆ. ಮೊದಲೆಲ್ಲ ಅಧ್ಯಕ್ಷಗಳು ಹೆಂಗೆ ಅಂದರೆ AC ರೂಮಲ್ಲಿ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡು ಈ ಥರದ ಕಾರ್ಯಕ್ರಮವೂ ಇಲ್ಲ, ಹೋರಾಟನೂ ಇಲ್ಲ, ಬೆಳಗಾಂಗೆ 5 ವರ್ಷಕ್ಕೊಮ್ಮೆ ಬರ್ತಿದ್ರು. ಆದರೆ ನಮಗೆ ಕೆಲಸ ಇಲ್ಲದೆ ಬರ್ತಿಲ್ಲ. ಒಂದಿಷ್ಟು ಸಂದೇಶಗಳನ್ನು ಕೊಡಬೇಕು, ಒಂದಿಷ್ಟು ಸಂಘಟನೆ ವಿಚಾರಗಳನ್ನು ತಿಳಿಸ್ಬೇಕು. ಈ ಸಂಘಟನೆ ಮುಂದಿನ ದಿನಗಳಲ್ಲಿ ನಮ್ಮ ನೌಕರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ ಮಾಡಬೇಕು. ಆ ಮೂಲಕ ಒಂದು ಸದೃಢ ಸಂಘಟನೆಯನ್ನು ಈ ನಾಡಿನಲ್ಲಿ ಕಟ್ಟಬೇಕು. ಒಂದು ವಿಶ್ವಾಸ, ಒಂದು ಭರವಸೆ ನೌಕರಿಗೆ ಬರಬೇಕು. ಇದೆಲ್ಲದರ ಜೊತೆ ಈ ಥರದ ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಗಳನ್ನು ಕರೆಸಿದ್ರೆ ಒಂದಿಷ್ಟು ಸಂದೇಶಗಳನ್ನು ತಮ್ಮ ಮೂಲಕ, ಅವರ ಪೂಜ್ಯರ ಮೂಲಕ ತಮಗೆ ಕೊಟ್ಟರೆ ಒಂದಿಷ್ಟು ಸಮಾಜದಲ್ಲಿ ಒಂದಿಷ್ಟು ಸುಧಾರಣೆ, ಬದಲಾವಣೆ, ಕ್ರಾಂತಿ ಮೂಡುತ್ತೆ ಅಂತೇಳಿ ನಾವಿವತ್ತು ಈ ರೀತಿಯಾಗಿರುವಂಥ ಕಾರ್ಯಕ್ರಮ ಮಾಡಿರೋದು.